ಎಲ್ಲರಿಗೂ ನಮಸ್ಕಾರ. ಅಂಕಿತ ಪುರಂದರ ವಿಠಲ ಹಾಡು ಕಣ್ಣಿನೊಳಗೆ ನೋಡೋ ಹರಿಯ. ಕಣ್ಣಿನೊಳಗೆ ನೋಡೋ ಹರಿಯ, ಕಣ್ಣಿನೊಳಗೆ ನೋಡೋ, ಕಣ್ಣಿನೊಳಗೆ ನೋಡೋ ಹರಿಯ, ಕಣ್ಣಿನೊಳಗೆ ನೋಡೋ, ಒಳಗಣ್ಣಿನೊಳಗೆ ನೋಡೋ ಹರಿಯ, ಒಳಗಣ್ಣಿನೊಳಗೆ ನೋಡೋ, ಒಳಗಣ್ಣಿನೊಳಗೆ ನೋಡೋ ಹರಿಯ, ಒಳಗಣ್ಣಿನೊಳಗೆ ನೋಡೋ, ಕಣ್ಣಿನೊಳಗೆ ನೋಡೋ ಹರಿಯ, ಕಣ್ಣಿನೊಳಗೆ ನೋಡೋ. ಆಧಾರ ಮೊದಲಾದ ಆರು ಚಕ್ರ ಶೋಧಿಸಿ ಬಿಡಬೇಕು ಈ ಕ್ಷಣ ಮೂರನ್ನು. ಆಧಾರ ಮೊದಲಾದ ಆರು ಚಕ್ರ ಶೋಧಿಸಿ ಬಿಡಬೇಕು ಈ ಕ್ಷಣ ಮೂರನ್ನು. ಸಾಧಿಸಿ ಸೂಷನ್ನ ಏರು ಅಲ್ಲಿ ಭೇದಿಸಿ ಪರಬ್ರಹ್ಮನ, ಸಾಧಿಸು ಸೂಕ್ಷ್ಮನ ಏರು ಅಲ್ಲಿ ಭೇದಿಸಿ ಪರಬ್ರಹ್ಮನ. ಸೇರು ಸೇರು ಕಣ್ಣಿನೊಳಗೆ ನೋಡು ಹರಿಯ, ಕಣ್ಣಿನೊಳಗೆ ನೋಡು. ಎವೆ ಹಾಕದೆ ಮೇಲೆ ನೋಡಿ ಬೇಗ ಪವನದಿಂದ, ಎವೆ ಹಾಕದೆ ಮೇಲೆ ನೋಡಿ ಬೇಗ ಪವನದಿಂದ ವಾಯು ಬಂಧನ ಮಾಡೋ. ಸವಿದು ಪಾನವನಿ ಮಾಡಿ ಅಲ್ಲಿ ನವ ಭಕ್ತಿಯಲ್ಲಿ ನಲಿದಾಡಿ, ನವವಿಧ ಪಾನವನಿ ಮಾಡಿ ಅಲ್ಲಿ ನವವಿಧ ಭಕ್ತಿಯಲ್ಲಿ ನಲಿದಾಡಿ. ಕಣ್ಣಿನೊಳಗೆ ನೋಡೋ ಹರಿಯ, ಕಣ್ಣಿನೊಳಗೆ ನೋಡೋ. ಅಂಡಜದೊಳು ಆಡುತ್ತಾನೆ ಭಾನುಮಂಡಲ ನಾರಾಯಣನೆಂಬ, ಅಂಡಜದೊಳು ಆಡುತ್ತಾನೆ ಭಾನುಮಂಡಲ ನಾರಾಯಣನೆಂಬ. ಕುಂಡಲಿ ತುದಿಯೊಳಿದ್ದಾನೆ ಪುರಂದರ ವಿಠಲನ ಪಾಲಿಸುತ್ತಾನೆ, ಕುಂಡಲಿ ತುದಿಯೊಳಿದ್ದಾನೆ ಪುರಂದರ ವಿಠಲನ ಪಾಲಿಸುತ್ತಾನೆ. ಕಣ್ಣಿನೊಳಗೆ ನೋಡೋ ಹರಿಯ, ಕಣ್ಣಿನೊಳಗೆ ನೋಡೋ, ಒಳಗಣ್ಣಿನೊಳಗೆ ನೋಡೋ ಹರಿಯ, ಒಳಗಣ್ಣಿನೊಳಗೆ ನೋಡೋ, ಕಣ್ಣಿನೊಳಗೆ ನೋಡೋ ಹರಿಯ, ಕಣ್ಣಿನೊಳಗೆ ನೋಡೋ, ಕಣ್ಣಿನೊಳಗೆ ನೋಡೋ ಹರಿಯ, ಕಣ್ಣಿನೊಳಗೆ ನೋಡೋ. ಧನ್ಯವಾದಗಳು.